ನಳಂದ ವಿಶ್ವವಿದ್ಯಾಲಯ. ನಾವೆಲ್ಲರೂ Harvard University, Oxford University, Cambridge ಯೂನಿವರ್ಸಿಟಿಗಳ ಹೆಸರನ್ನ ಕೇಳಿರ್ತೀವಿ. ಆದರೆ ನಳಂದ ವಿಶ್ವವಿದ್ಯಾಲಯದ ಹೆಸರನ್ನ ಕೇಳಿರೋದು ಬಹಳಷ್ಟು ವಿರಳ. ನಳಂದ ವಿಶ್ವವಿದ್ಯಾಲಯವು ಭಾರತದ ಪ್ರಾಚೀನ ಶಿಕ್ಷಣ ಕ್ಷೇತ್ರದ ಹೊಳೆಯುವ ನಕ್ಷತ್ರವಾಗಿತ್ತು. ಅಲ್ಲಿ ಹತ್ತು ಸಾವಿರ ವಿದ್ಯಾರ್ಥಿಗಳು, ಹದಿನೈದು ನೂರಕ್ಕೂ ಹೆಚ್ಚು ಶಿಕ್ಷಕರಿದ್ದರು. ಖಗೋಳ, ಭೂಗೋಳ, ವಿಜ್ಞಾನ, ಗಣಿತ, ವ್ಯಾಕರಣ ಹೀಗೆ ಜಗತ್ತಿನ ಪ್ರತಿಯೊಂದು ಶಾಸ್ತ್ರದ ಬಗ್ಗೆಯೂ ಕೂಡ ಅಲ್ಲಿ ಅಧ್ಯಯನವನ್ನು ನಡೆಸಲಾಗ್ತಿತ್ತು. ಜಗತ್ತಿನಲ್ಲಿ ವಿದ್ವಾಂಸರೆನಿಸಿಕೊಂಡವರೆಲ್ಲ, ಶ್ರೇಷ್ಠರೆನಿಸಿಕೊಂಡವರೆಲ್ಲ ಎಲ್ಲರೂ ಕೂಡ ನಳಂದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳೇ ಆಗಿರ್ತಿದ್ರು. ಈ ನಳಂದ ವಿಶ್ವವಿದ್ಯಾಲಯಕ್ಕೆ ಪ್ರವೇಶವನ್ನು ಪಡೆದುಕೊಳ್ಳುವುದಕ್ಕಾಗಿ ಜಗತ್ತಿನ ನಾನಾ ಭಾಗಗಳಿಂದ ಸಾಕಷ್ಟು ಪೈಪೋಟಿ ನಡೀತಾ ಇತ್ತು. ಇಂತಹ ನಳಂದ ವಿಶ್ವವಿದ್ಯಾಲಯದ ಮೇಲೆ ಕೆಂಗಣ್ಣು ಬಿದ್ದಿದ್ದು ಮತಾಂಧ ಬಕ್ತಿಯಾರ ಖಿಲ್ಜಿಯದ್ದು. ಬಕ್ತಿಯಾರ ಖಿಲ್ಜಿ ತನ್ನವರಿಗಿಂತ ಶ್ರೇಷ್ಠ ವಿದ್ವಾಂಸರು ಇಲ್ಲಿ ತಯಾರಾಗ್ತಿದ್ದಾರೆ ಎಂಬುದನ್ನು ತಿಳಿದುಕೊಂಡು ಆ ವಿಶ್ವವಿದ್ಯಾಲಯದ ಮೇಲೆ ಬೆಂಕಿಯನ್ನು ಇಡುವುದಕ್ಕೆ ಆದೇಶವನ್ನು ಕೊಡ್ತಾನೆ. ಕೆಲವೊಂದಿಷ್ಟು ದಾಖಲೆಗಳ ಪ್ರಕಾರ ಆ ವಿಶ್ವವಿದ್ಯಾಲಯವನ್ನು ಸುಡೋದಕ್ಕಾಗಿ ಸುಮಾರು ಆರು ತಿಂಗಳು ಬೇಕಾಯ್ತಂತೆ. ಅಪಾರ ಜ್ಞಾನ ಸಂಪತ್ತು, ಅಪಾರ ಜ್ಞಾನದ ಭಂಡಾರವನ್ನು ಹೊಂದಿರುವಂತಹ ನಳಂದ ವಿಶ್ವವಿದ್ಯಾಲಯವು ಮತಾಂಧ ಬಕ್ತಿಯಾರ ಖಿಲ್ಜಿಯ ಕೆಂಗಣ್ಣಿಗೆ ಗುರಿಯಾಗಿ ಸುಟ್ಟು ಕರಕಲಾಗಿ ಹೋಯಿತು. ನಳಂದ ವಿಶ್ವವಿದ್ಯಾಲಯವನ್ನ ಯಾಕೆ ಸುಟ್ಟರು? ಅದಕ್ಕೊಂದು ಕಥೆ ಇದೆ. ಬಕ್ತಿಯಾರ ಖಿಲ್ಜಿಯು ಭಾರತದ ಮೇಲೆ ದಂಡೆತ್ತಿ ಬರುವಂತಹ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಅವನಿಗೆ ಒಂದು ಕಾಯಿಲೆ ಎದುರಾಗ್ತದೆ. ಆ ಕಾಯಿಲೆಯನ್ನ ಸೈನ್ಯದಲ್ಲಿರುವಂತಹ ಯಾವ ವೈದ್ಯರಿಗೂ ಕೂಡ ಗುಣಪಡಿಸೋದಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಆ ವೈದ್ಯರು ನಳಂದ ವಿಶ್ವವಿದ್ಯಾಲಯದಿಂದ ಪಂಡಿತ ವೈದ್ಯರನ್ನ ಕರೆಸಿದ್ರೆ ಈ ಕಾಯಿಲೆಯನ್ನ ಗುಣಪಡಿಸಬಹುದು ಅಂತ ಹೇಳ್ತಾರೆ. ಆದ್ರೆ ಬಕ್ತಿಯಾರ ಖಿಲ್ಜಿಯು ಅದಕ್ಕೆ ಒಪ್ಪೋದಿಲ್ಲ. ಹಾಗೋ ಹೀಗೋ ಬಕ್ತಿಯಾರ ಖಿಲ್ಜಿಯ ಮನಸ್ಸನ್ನ ಒಲಿಸಿ ನಳಂದ ವಿಶ್ವವಿದ್ಯಾಲಯದಿಂದ ಪಂಡಿತ ವೈದ್ಯರನ್ನ ಕರೆಸ್ತಾರೆ. ಆ ಪಂಡಿತ ವೈದ್ಯರು ಚಿಕಿತ್ಸೆ ಮಾಡೋದಕ್ಕಾಗಿ ಬಂದ ತಕ್ಷಣ ಬಕ್ತಿಯಾರ ಖಿಲ್ಜಿಯು ನನ್ನ ಮತವನ್ನು ಹೊರತುಪಡಿಸಿ ನೀನು ಯಾವ ಚಿಕಿತ್ಸೆಯನ್ನು ಕೂಡ ಕೊಡಬಾರದು ಅಂತ ಹೇಳ್ತಾರೆ. ಆಗ ಪಂಡಿತ ವೈದ್ಯರು ಚಿಕಿತ್ಸೆಯನ್ನು ಕೊಡೋದಕ್ಕೆ ಆರಂಭ ಮಾಡ್ತಾರೆ. ಪಂಡಿತ ವೈದ್ಯರು ಕೆಲವು ಮಾತ್ರೆಗಳನ್ನ, ಔಷಧಿಗಳನ್ನ ಆಯುರ್ವೇದ ಪದ್ಧತಿಯಲ್ಲಿ ಸ್ವೀಕರಿಸುವಂತೆ ಹೇಳ್ತಾರೆ. ಆದ್ರೆ ಬಕ್ತಿಯಾರ ಖಿಲ್ಜಿಯು ಅದನ್ನ ಒಪ್ಪೋದಿಲ್ಲ. ಹಾಗಿದ್ರೆ ನೀವು ಪ್ರತಿ ದಿವಸವೂ ಕೂಡ ಯಾವ ಪುಸ್ತಕವನ್ನ ಓದ್ತೀರಿ ಅಂತ ಬಕ್ತಿಯಾರ್ ಖಿಲ್ಜಿ ಕೇಳಿದಾಗ ಬಕ್ತಿಯಾರ್ ಖಿಲ್ಜಿ ಹೇಳ್ತಾನೆ, ನಾನು ಪ್ರತಿ ದಿವಸವೂ ಕೂಡ ಕುರಾನನ್ನ ಓದ್ತೀನಿ ಅಂತ. ಹಾಗಿದ್ರೆ ಆ ಕುರಾನನ್ನ ಎರಡು ಮೂರು ದಿನಗಳ ಕಾಲ ನಮಗೆ ಕೊಡಿ, ನಾವು ನಿಮ್ಮ ಕಾಯಿಲೆಯನ್ನು ಗುಣಪಡಿಸ್ತೀವಿ ಅಂತ ಹೇಳ್ತಾರೆ. ಆಗ ಬಕ್ತಿಯಾರ್ ಖಿಲ್ಜಿಯು ತನ್ನಲ್ಲಿದ್ದ ಕುರಾನನ್ನ ಪಂಡಿತ ವೈದ್ಯರಿಗೆ ಕೊಡ್ತಾನೆ. ಪಂಡಿತ ವೈದ್ಯರು ಎರಡು ಮೂರು ದಿನಗಳ ಕಾಲ ಆ ಕುರಾನನ್ನ ತಮ್ಮಲ್ಲಿಟ್ಟುಕೊಂಡು ಮತ್ತೆ ಬಕ್ತಿಯಾರ ಖಿಲ್ಜಿಯ ಬಳಿಗೆ ತಂದು ಕೊಡ್ತಾರೆ. ಬಕ್ತಿಯಾರ ಖಿಲ್ಜಿಯು ಆ ಕುರಾನನ್ನ ಓದಿದ ನಂತರ ತನ್ನ ಕಾಯಿಲೆಯನ್ನ ಗುಣಪಡಿಸಿಕೊಳ್ತಾನೆ. ಈ ಕಾಯಿಲೆಯನ್ನ ಹೇಗೆ ಗುಣಪಡಿಸಿದ್ರಿ ನೀವು ಕುರಾನನ್ನ ಓದುವ ಮೂಲಕ ಅಂತ ಪಂಡಿತ ವೈದ್ಯರನ್ನ ಕೇಳಿದಾಗ ಪಂಡಿತ ವೈದ್ಯರು ಹೇಳ್ತಾರೆ, ನಾವು ಕುರಾನಿನ ಪ್ರತಿಯೊಂದು ಪುಟಕ್ಕೂ ಕೂಡ ನಾವು ಕೊಡಬೇಕಾದ ಔಷಧಿಯ ರಸವನ್ನ ಸವರಿದ್ದೆವು. ಅದಷ್ಟೇ ಅಲ್ಲದೆ ನೀವು ಓದುವಂತಹ ಸಂದರ್ಭದಲ್ಲಿ ಆ ಒಂದು ಔಷಧಿಯ ವಾಸನೆ ನಿಮ್ಮ ಮೂಗಿಗೆ ಹೋಗ್ತಿತ್ತು, ಅದರ ಮೂಲಕ ಔಷಧಿ ನಿಮ್ಮ ದೇಹವನ್ನ ಸೇರ್ತಿತ್ತು. ಪ್ರತಿಯೊಂದು ಪುಟವನ್ನ ತಿರುವಾಗ ಉಗುಳನ್ನ ಹಚ್ಚಿ ಪುಟವನ್ನ ತಿರುತ್ತಾ ಇದ್ರಿ, ಆ ಮೂಲಕವಾಗಿಯೂ ಕೂಡ ಔಷಧಿ ನಿಮ್ಮ ದೇಹವನ್ನ ಸೇರಿದೆ ಅಂತ ಹೇಳ್ತಾರೆ. ನಮ್ಮವರು ಗುಣಪಡಿಸಲಾಗದಂತಹ ಕಾಯಿಲೆಯನ್ನ ಇವರು ಗುಣಪಡಿಸಿದ್ದಾರೆ ಅಂದ್ರೆ ಇವರಿಗೆ ತರಬೇತಿಯನ್ನು ಕೊಟ್ಟಂತಹ ಜಾಗ ಯಾವುದು ಅಂತ ಆಲೋಚಿಸಿದಾಗ ಗೊತ್ತಾಗಿದೆ ನಳಂದ ವಿಶ್ವವಿದ್ಯಾಲಯ. ಆ ನಳಂದ ವಿಶ್ವವಿದ್ಯಾಲಯವನ್ನ ಬೆಂಕಿ ಇಟ್ಟು ಸುಡಬೇಕು ಎನ್ನುವಂತಹ ಆದೇಶವನ್ನು ಕೊಡ್ತಾನೆ. ಆ ಮೂಲಕವಾಗಿ ನಳಂದ ವಿಶ್ವವಿದ್ಯಾಲಯಕ್ಕೆ ಬೆಂಕಿಯನ್ನು ಇಡಲಾಗ್ತದೆ. ಅಲ್ಲಿರುವಂತಹ ಈ ವಿದ್ಯಾರ್ಥಿಗಳ ಕಗ್ಗೊಲೆಯನ್ನು ಮಾಡಲಾಗ್ತದೆ. ಒಂದಿಷ್ಟು ದಾಖಲೆಗಳ ಪ್ರಕಾರ ಆ ನಳಂದ ವಿಶ್ವವಿದ್ಯಾಲಯ ಸುಡೋದಕ್ಕಾಗಿ ತಿಂಗಳುಗಟ್ಟಲೆ ಸಮಯವನ್ನು ತೆಗೆದುಕೊಳ್ತು ಅಂತ ಹೇಳ್ತಾರೆ. ಈ ರೀತಿಯಾಗಿ ನಳಂದ ವಿಶ್ವವಿದ್ಯಾಲಯ ಸುಟ್ಟಂತಹ ಕಥೆಯನ್ನ ನಾವು ಕೇಳಬಹುದಾಗಿದೆ.